ಇವತ್ ನಾವಿದೀವಿ ಚಿಕ್ಕಮಧುರೆಯಲ್ಲಿರುವ ಶ್ರೀ ಮುಳ್ಕಟ್ಟಮ್ಮ ದೇವಸ್ಥಾನ.
ಇವಳೆ ನೋಡು ನಮ್ಮ ತಾಯಿ, ದ್ಯಾವ್ರೆ ಕೊಟ್ಟ ಶಕ್ತಿ.
ಇಲ್ಲಿ ಕಾಲಿಟ್ಟ ಕ್ಷಣ ನಡುಕಾನೆ ನಡುಕ.
ಊರಿನಲ್ಲಿ ಅಭಿವೃದ್ಧಿಯಾಗಿ ಮುಳುಕಟ್ಟಮ್ಮ ತಾಯಿ ಎಲ್ಲರಿಗೂ ಅನುಕೂಲ ಮಾಡಿ ಒಳ್ಳೇದು ಮಾಡಿಕೊಡ್ತಾರೆ.
ಗುರುಗಳು ಇವಾಗ ಜಮೀನ್ ವಿಚಾರದಲ್ಲಿ ತುಂಬಾ ನರಳ್ತಿರ್ತಾರೆ, ಅಂದ್ರೆ ಸಾಕಷ್ಟು ಕೇಸ್ಗಳಾಗಿ.
ಪಣವಿಡು ನಾಳೆಯ ಚರಿತೆ.
ಕರುನಾಡ ಶಕ್ತಿ ದೇವಿ ಶ್ರೀ ಮುಳುಕಟ್ಟಮ್ಮನ ಅದ್ಭುತ ಪವಾಡ.
ನಿಮ್ಮದು ಜಮೀನು ವಿಚಾರ ಅದು ಬಗೆಹರಿತೇನಮ್ಮ?
ಅಣ್ತಂದಿರ್ ಹಿಂಗೆ ಕೇಸು ಕೋರ್ಟು ಅದು ಇದು ಅಂತ ಇದ್ ಮಾಡ್ಬಿಟ್ರು. ನಾವು ಬೇಜಾರಾಗಿ ಬಿಟ್ಬಿಟ್ಟಿದ್ದೆ ಸ್ವಾಮಿ, ನಮಗ್ ಜಮೀನೇ ಬೇಡ ಅಂತ.
ಹಾ.
ಅದಕ್ಕೆ ಹೇಳು ಅಮ್ಮ ತಾಯಿ, ನಮ್ಮಮ್ಮ ಕ್ಷೇತ್ರಕ್ಕೆ ಮುಳ್ಕಟ್ಟಮ್ಮ ದೇವಿ ಕ್ಷೇತ್ರಕ್ಕೆ ಬಂದು ನಮ್ಮಮ್ಮ ನಮಗ್ ಪರಿಹಾರ ಮಾಡ್ಕೊಟ್ಲು.
ಹಾ.
ದಿನ ಬೆಳಗಾಗಿ ಪ್ರತಿ ಮುತ್ತೈದೆ ನಮ್ಮನು ತಾನೆ ನೆನಿತಾಳೆ.
ಪ್ರತಿ ಹೆಜ್ಜೆಗೆ ದೈವಾನುಗ್ರಹ, ಪ್ರತಿ ನೋಟಕ್ಕೆ ರೋಮಾಂಚನ.
ತನಕ್ಕೆ ಹಂಗಂದ್ರೆ ಯಾರಿಗೆ ಮಕ್ಕಳಿಲ್ಲ ಅನ್ನೋಂತ ವ್ಯಕ್ತಿಗಳು ಯಾರಿದ್ದಾರೋ ಅವ್ರಿಗೆ ಸುಮಾರು ಜನಕ್ಕೆ ಮಕ್ಕಳಾಗಿ
ಭವ್ಯ ಅಗ್ನಿಯೋ ನೀನೆ ತೇಜವಾಯುವೋ.
ಮಕ್ಕಳು ತನಗೆ ಮಕ್ಕಳದಮ್ಮ ಅಂತಾನೆ ಅಮ್ಮನಿಗೆ ಹೆಸರು.
ಇಲ್ಲಿ ನಡೆಯುವ ಅದ್ಭುತಗಳು ಆಲೋಚನೆಗಳಿಗೆ ಹೋಗದಷ್ಟು ನಿಜ.
ಇದು ನಮ್ಮ ಹಸುರುಗಾವಲು ಹನುಮಂತಪ್ಪ ಅನ್ನುವಂಥವರಿಗೆ ಅಮ್ಮನವರು ರಾತ್ರಿ ಮಲಗಿದ್ದಾಗ ಶಕುನದ ರೂಪದಲ್ಲಿ ಹೇಳಿದ್ದಾರೆ. ಬಗೆಹರಿದಿದ್ದವನ್ನೆಲ್ಲ ಅಮ್ಮನವ್ರು ಬಗೆಹರಿಸ್ಕೊಟ್ಟಿದ್ದಾರೆ, ಅದನ್ನ ನಡೆಸ್ತಾ ಹೋಗಿ.
ಈ ತಾಯಿಗೆ ಶಕ್ತಿ ಬಂದಿದ್ದು ಹೇಗೆ? ಯಾವುದು ಈ ಸ್ಥಳ ರಹಸ್ಯ ಪ್ರಭಾವ?
ಅವರಿಗೆ ನಾವು ನಿಧಿ ಕುಂಭ ಏನ್ ಹಾಕಿರ್ತೇವೋ ಶಕ್ತಿ ರೂಪವಾಗಿರ್ತದೆ. ಈಗ ನಮ್ಮ ಸ್ಥಳ ಪುರಾಣದಲ್ಲಿ ಅಮ್ಮನವ್ರು ಏನಿದ್ದಾರೋ ಆ ಮೂರ್ತಿಗೆ ನಾವು ನಮ್ಮ ತಾತವ್ರು ತೋರಿಸ್ಕೊಂಡಂಗೆ ಏನ್ ಅಭಿಷೇಕ ಮಾಡ.
ಶ್ರೀ ಮುಳುಕಟ್ಟಮ್ಮ ದೇವಿಯ ಸತ್ಯದ ಕತೆ ಇಂದು ಕೇಳಬೇಕಾ?
ಅರಿಶಿನ ಕುಂಕುಮ ಹೂವು ಬಳೆ ಅಕ್ಷತೆ ಉಡಿ ತುಂಬಿ.
V1 ಸುದ್ದಿ ವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ಮುಳುಕಟ್ಟಮ್ಮ ಈ ತಾಯಿ ಹತ್ರ ಬಂದ್ರೆ ಎಂಥದ್ದೇ ದಾರಿದ್ರ ದೋಷವಿರಲಿ ಇಲ್ಲಿ ನಿವಾರಣೆ ಆಗುವುದಂತೂ ಗ್ಯಾರಂಟಿ. ಅಸಾಧ್ಯವಾದದ್ದು ಇಲ್ಲಿ ಸಾಧ್ಯವಾಗುತ್ತದೆ. ಮುಳುಕಟ್ಟಮ್ಮನ ಪವಾಡ ನೋಡಿ ಅದು ಎಷ್ಟು ಜನ ಮೊರೆ ಹೋಗಿದ್ದಾರೆ ಅಂದ್ರೆ, ಚಿಕ್ಕ ಮಧುರೆಯಲ್ಲಿ ನೆಲೆಸಿರುವ ಶ್ರೀ ಮುಳುಕಟ್ಟಮ್ಮನ ಪವಾಡ ನೀವು ತಿಳಿದುಕೊಳ್ಳಿ. ಪ್ರಮುಖವಾಗಿ ಇಲ್ಲಿ ನಡೆಯುತ್ತಿರುವ ಅಮಾವಾಸ್ಯೆ ಹುಣ್ಣಿಮೆ ಪೂಜೆ ಕ್ಷಣದಲ್ಲಿ ಉತ್ತರ ಸಿಗುತ್ತದೆ. ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಮಾತ್ರ ಇಲ್ಲಿ ತಡೆ ನಡೆಯುತ್ತದೆ. ಇಲ್ಲಿನ ಪವಾಡ ಏನು ಎಂಬುದು ತಿಳಿದುಕೊಳ್ಳಿ. ಇಲ್ಲಿ ಚೌಡಿನೇ ಬಂದು ತಡೆ ಒಡೆಯುತ್ತಾಳೆ. ಭಕ್ತರಿಗೆ ತಡೆ ನಿವಾರಣೆ ಮಾಡುವವಳು ಚೌಡಿನೇ. ಇಲ್ಲಿನ ವಿಶೇಷತೆ ಇದೇ ಆಗಿದೆ.
5 ತಲೆಮಾರಿನಿಂದ ನಡೆದುಕೊಂಡು ಬಂದಂತಹ ಪದ್ಧತಿಯನ್ನ ಇಲ್ಲಿನ ಧರ್ಮಾಧಿಕಾರಿಗಳಾದಂತಹ ಅಭಿನಂದ ಗುರುಗಳು ಯಾವ ತರ ದೇವಸ್ಥಾನ ನಿರ್ಮಾಣವಾಯಿತು, 5 ತಲೆಮಾರಿನಿಂದ ನಡೆದುಕೊಂಡು ಬಂದಂತಹ ಎಂಬುದರ ಕುರಿತು ತಿಳಿಸಿಕೊಟ್ಟಿದ್ದಾರೆ. ಪ್ರತಿಯೊಂದು ಸಮಸ್ಯೆಗೂ ಇಲ್ಲಿ ಪರಿಹಾರ ಉಂಟು. ಇಲ್ಲಿನ ಮುಳುಕಟ್ಟಮ್ಮನ ಸೆರಗಿಗೆ ಹರಕೆ ಕಟ್ಟಿಕೊಂಡ್ರೆ ನಿಮ್ಮ ಸಕಲ ಕೆಲಸ ಆಗುವುದಂತೂ ಗ್ಯಾರಂಟಿ. ಅನೇಕ ದೇವರ ದಿಗ್ಬಂಧನ, ದೃಷ್ಟಿ ದಿಗ್ಬಂಧನ, ಮನೆಯ ದಿಗ್ಬಂಧನ, ಇನ್ನು ಅನೇಕ ದಿಗ್ಬಂಧನಗಳನ್ನ ಇವರು ನಿವಾರಣೆ ಮಾಡಿಕೊಟ್ಟಿದ್ದಾರೆ. ಅನೇಕ ಸ್ಥಳಕ್ಕೂ ಹೋಗಿ ಈಗಾಗಲೇ ಹೆಚ್ಚಿನ ಸಂಖ್ಯೆಯಲ್ಲಿ ನಿವಾರಣೆ ಮಾಡಿಕೊಟ್ಟಿದ್ದಾರೆ. ಮತ್ತೆ ದೇವರಿಗೆ ಜೀವಕಳೆ, ದಿವ್ಯ ದೃಷ್ಟಿ, ದೇವರ ವಿಗ್ರಹವನ್ನ ಪ್ರತಿಷ್ಠಾಪನೆ ಕೂಡ ಇವರು ಮಾಡಿದ್ದಾರೆ. ಪ್ರತಿಯೊಂದು ಸಮಸ್ಯೆಗೂ ಇಲ್ಲಿ ಪರಿಹಾರ ಸಿಗುತ್ತದೆ. ಯಾವ ಸಮಸ್ಯೆಗೆ ಇಲ್ಲಿ ಯಾವ ತರಹ ಪರಿಹಾರ ಸಿಗುತ್ತೆ ಎಂದು ತಿಳಿಸಿಕೊಡುತ್ತಾರೆ. ಇನ್ನು ಹೆಚ್ಚು ಮಗದಷ್ಟು ಈ ಕ್ಷೇತ್ರದ ಬಗ್ಗೆ ಹೇಳುತ್ತೇವೆ. ಮತ್ತಷ್ಟು ಎಪಿಸೋಡ್ಗಳು ಈ ಕ್ಷೇತ್ರದ ಬಗ್ಗೆ ಮಾಹಿತಿಗಳು ತಿಳಿಸಿಕೊಡುತ್ತೇವೆ. ಹೆಚ್ಚಿನ ಮಾಹಿತಿಗೆ ಇಲ್ಲಿ ಕಂಡಂತಹ ನಂಬರನ್ನ ಸಂಪರ್ಕಿಸಿ. ಸ್ಥಳ ಶ್ರೀ ಮುಳುಕಟ್ಟಮ್ಮ ದೇವಿ ಅಭಿವೃದ್ಧಿ ಸೇವಾ ಟ್ರಸ್ಟ್, ಶ್ರೀ ಕ್ಷೇತ್ರ ಮರಸಂದ್ರ ಗ್ರಾಮ, ಮಧುರೆ ಹೋಬಳಿ, ದೊಡ್ಡಬಳ್ಳಾಪುರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ನಮಸ್ತೆ ವೀಕ್ಷಕರೇ, V1 ಸುದ್ದಿವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ ಹೇಳ್ತಾ ಇವತ್ ನಾವಿದೀವಿ ಚಿಕ್ಕಮಧುರೆಯಲ್ಲಿರುವ ಶ್ರೀ ಮುಳ್ಕಟ್ಟಮ್ಮ ದೇವಸ್ಥಾನದಲ್ಲಿ. ಇಲ್ಲಿನ ವಿಶೇಷತೆ ಬಗ್ಗೆ ಗುರುಗಳನ್ನ ಕೇಳೋಣ. ಗುರುಗಳೇ ನಮಸ್ತೆ.
ನಮಸ್ತೆ. ಓಂ ನಮೋ ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಂತ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ.
ಗುರುಗಳೇ, ಇಲ್ಲಿ ಮುಖ್ಯವಾಗಿ ಅಮ್ಮನವ್ರ ಸನ್ನಿಧಾನದಲ್ಲಿದ್ದೀವಿ. ನಿಮ್ಮ ಸನ್ನಿಧಾನದಲ್ಲಿ ಯಾವ ಯಾವ ತರ ವಿಶೇಷತೆ ನಡೆಯುತ್ತೆ ಅನ್ನೋದ್ರ ಬಗ್ಗೆ ವೀಕ್ಷಕರು ತಿಳಿಸ್ಕೊಡಿ.
ಇಲ್ಲಿ ನಮ್ಮ ಅಮ್ಮನವರ ಸನ್ನಿಧಾನದಲ್ಲಿ ವಿಶೇಷತೆ ಅಂದ್ರೆ ಮಕ್ಕಳತನಕ್ಕೆ, ಅಂದ್ರೆ ಯಾರಿಗೆ ಮಕ್ಕಳಿಲ್ಲ ಅನ್ನೋಂತ ವ್ಯಕ್ತಿಗಳು ಯಾರಿದ್ದಾರೋ ಅವ್ರಿಗೆ ಸುಮಾರು ಜನಕ್ಕೆ ಮಕ್ಕಳಾಗಿರೋಂಥದ್ದಿದೆ. ಇಲ್ಲಿ ಕಾಲದಿಂದ ಮಕ್ಕಳತನ, ಮಕ್ಕಳದಮ್ಮ ಅಂತಾನೆ ಅಮ್ಮನಿಗೆ ಹೆಸರು, ಇನ್ನೊಂದು ಹೆಸರು. ಮಕ್ಕಳಿಗೆ ಅಖಿತವಾಗಿ ಮಕ್ಕಳ ಫಲ ಹೆಚ್ಚು ಸಿಗ್ತದೆ. ಅದರಿಂದ ಸುಮಾರು ಒಕ್ಕಲುಗಳಾಗಿರೋದು ಮಕ್ಕಳಿಂದಾನೆ.
ಮಕ್ಕಳದಮ್ಮ ಅಂತ ಅಂದ್ರೆ ಅದು ಯಾವ ತರ ಒಂದು ಯಾವ ವರ್ಷದಿಂದ ಎಷ್ಟು ವರ್ಷದಿಂದ ಇದೆ?
ಇದು ನಮ್ಮ ಪುರಾತನ ಕಾಲದಿಂದ ನಡ್ಸ್ಕೊಂಡ್ ಬಂದಿದ್ದಾರೆ. ಮತ್ತೆ ಮಧ್ಯಾಂತಕದಲ್ಲಿ ಸ್ವಲ್ಪ ದಿನಗಳ ಕಾಲ ನಿಂತಿತ್ತು, ಒಂದು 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 ತಲೆಮಾರು ನಿಂತು ತಿರ್ಗಾ ಮತ್ತೆ ಪ್ರಾರಂಭ ಮಾಡಿದ್ದೀವಿ,
ಮತ್ತೆ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ.
ಮಾಡ್ತಾ ಇದೀವಿ. ಈಗ ನಮ್ಮ ತಾತ ಮುತ್ತಾತರ ಕಾಲದಿಂದ ಏನು ನಡ್ಸ್ಕೊಂಡ್ ಬರ್ತಾ ಇದ್ರು ಅದನ್ನೇ ನಾವು ಮುಂದುವರಿಸಿದ್ದೀವಿ.
ಇಲ್ಲಿ ಅಮ್ಮನವರು ಮುಳ್ಕಟ್ಟಮ್ಮನವರು ಹೇಗ್ ಬಂದು ನಿಲ್ಸಿದ್ರು?
ಇದು ನಮ್ಮ ಹಸುರುಗಾವಲು ಹನುಮಂತಪ್ಪ ಅನ್ನೋಂಥವರಿಗೆ ಅಮ್ಮನವರು ರಾತ್ರಿ ಮಲಗಿದ್ದಾಗ ಶಕುನದ ರೂಪದಲ್ಲಿ ಹೇಳಿದ್ದಾರೆ. ಅವಾಗಿನ ಕಾಲದಿಂದ ಅಮ್ಮನವ್ರನ್ನ ಬಳಾರತೊಳಗೆ ನಡ್ಸ್ಕೊಂಡು ಪೂಜೆ ಪುನಸ್ಕಾರಗಳನ್ನ ಮಾಡ್ಕೊಂಬಂದು, ಮತ್ತೆ ಕರಗ, ಮತ್ತೆ ಅಮ್ಮನವ್ರಿಗೆ ಒಲೆ ಅಂತ ಇದೆ ಇಲ್ಲಿ ಮುಂದೆ ಕಲ್ಲಿ ಅಮ್ಮನವ್ರದ್ದೊಂದು ಬಾವಿ ಇದೆ, ಆ ಬಾವಿಗೆ ಹೋಗಿ ಪೂಜೆ ಪುನಸ್ಕಾರ ಮತ್ತೆ ಕರಗಳನ್ನ ಹೊತ್ಕೊಂಡ್ ಬರುವಂತದ್ದು ಈ ರೀತಿ ನಡ್ಸ್ಕೊಂಡ್ ಬಂದಿದ್ರು. ಅದೇ ರೀತಿ ನಾವು ಇಲ್ಲಿ ವರ್ಷಕ್ಕೊಮ್ಮೆ ಜಾತ್ರೆ ಇವೆಲ್ಲ ಮಾಡ್ತೀವಿ. ಅಮ್ಮನವ್ರು ನಮ್ಮ ತಾತವ್ರು ಏನ್ ತೋರ್ಸ್ಕೊಂಡ್ ಬಂದಿದ್ದಾರೆ ಅದರಂತೆ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ.
ಈ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಪೂಜೆ ನಡೆಯುತ್ತೆ, ಯಾವ ತರ ನಡೆಯುತ್ತೆ ಇಲ್ಲಿ?
ಹೌದು, ನಾವು ಅಮಾವಾಸ್ಯೆಯಲ್ಲಿ ಅಂದ್ರೆ ಬೆಳಗಿನ ಜಾವ ಅಮಾವಾಸ್ಯೆ ಹಿಂದೆ ದಿನದಲ್ಲಿ ಒಂದು ದಿನದ ಮುಂಚೆನೆ ನಾವು ಶಕುನದ ಪಟ ಕಟ್ತೀವಿ. ಹಂಗಂದ್ರೆ ಇವತ್ತು ಅಮಾವಾಸ್ಯೆ ನಾಳೆ ಬಿದ್ದಿದೆ ಅಂದ್ರೆ ಇವತ್ತು ರಾತ್ರಿ ಬಂದು ಜನಗಳು ಉಳ್ಕೊಳ್ಳೋಂಥದ್ದು ಇರ್ತದೆ. ಇಲ್ಲಿ ಮನಕ್ಸಿ ಅವ್ರನ್ನ ಅವ್ರ ಶಕುನದ ಪಟ್ಟ ಕೊಟ್ಟಾಗ ನಾವು ಬೆಳಗಿನ ಜಾವದಲ್ಲಿ ಶಕುನದ ಪಟ್ಟ ಹೇಳ್ತೀವಿ. ಅದನ್ನ ನಾವು ಹೊಲಕ್ಕೆ ನಡ್ಕೊಂಡ್ ಬಂದಿದೆ, ಅದರಿಂದ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಇನ್ನು ಸುಮಾರು ಸಮಸ್ಯೆ ಇರೋರು ಬರ್ತಾ ಇದಾರೆ ಅಂತ ಕೇಳ್ಪಟ್ಟೆ.
ಇಲ್ಲಿ ಎಲ್ಲಾ ರೀತಿಯ ಸಮಸ್ಯೆಗೂ ಬರ್ತಾರೆ. ಈಗ ಭೂಮಿ ವಿಚಾರದಲ್ಲಿ ಬಹಳ ಕೆಲಸಗಳಾಗ್ತದೆ. ಆ ಭೂಮಿ ವಿಚಾರದಲ್ಲಿ ಸುಮಾರು ವರ್ಷ ಬಗೆಹರಿದಿಲ್ದವನ್ನೆಲ್ಲ ಅಮ್ಮನವ್ರು ಬಗೆಹರಿಸ್ಕೊಟ್ಟಿದ್ದಾರೆ, ಅದನ್ನ ನಡೆಸ್ತಾ ಹೋಗ್ತಾ ಇದೀವಿ.
ಗುರುಗಳೇ, ಮುಖ್ಯವಾಗಿ ಈ ಕ್ಷೇತ್ರದಲ್ಲಿ ಮೊರೆ ನೀರು ಅಂತ ಹಾಕ್ತಾರೆ.
ಹೌದು.
ಯಾವ್ದಕ್ಕೋಸ್ಕರ ಹಾಕೋದು ಮೊರೆ ನೀರು?
ಈ ಸುಮಾರು ಆರೋಗ್ಯದ ವಿಚಾರದಲ್ಲಿ ಇಲ್ಲಿ ನಮ್ಮಲ್ಲಿ ಕೈ ಕಾಲು ಸೊಂಟ ಬಿದ್ದೋಗಿರುವಂತದ್ದು, ಊತ ಬರುವಂತದ್ದು, ಮಕ್ಕಳಿಲ್ಲ ಅಂತವ್ರಿಗೆ ಈ ಗಾಳಿ ಪೀಡೆ ಈ ವಿಚಾರಕ್ಕೆಲ್ಲ ನಾವಿಲ್ಲಿ ಮೊರೆ ನೀರು ಅಂತ ಹಾಕ್ಸ್ತೀವಿ. ಅಮ್ಮನವ್ರನ್ನ ತೊಳೆದಂತ ವಿಗ್ರಹ ತೊಳೆದಂತೆ ಮತ್ತೆ ಸಾಲಿಗ್ರಾಮದ ನೀರು ತೊಳೆದಿರೋಂಥ ನೀರ್ನ ನಾವು ಅಮಾವಾಸ್ಯೆ ಪೌರ್ಣಿಮೆಯಲ್ಲಿ ಮತ್ತೆ ವಾರದ ದಿವಸ ಹಾಕ್ತಿವಿ.
ಇವಾಗ ಅಮ್ಮನವ್ರಿಗೆ ಅಂದ್ರೆ ಅಭಿಷೇಕ ಮಾಡಿದ ನೀರ್ನ ಹಾಕ್ತಿವಿ ಅಂತ ಹೇಳಿದ್ರಿ.
ಹೌದು.
ಇದ್ರಲ್ಲಿ ಏನ್ ವಿಶೇಷತೆ ಇದೆ ಅನ್ನೋದು ಒಂದು ಕನ್ಫ್ಯೂಷನ್ ಇರುತ್ತೆ.
ಈಗ ಕೆಲವರಲ್ಲಿ ವಿಶೇಷತೆ ಏನು ಅಂದ್ರೆ ಅಮ್ಮನವರಿಗೆ ನಾವು ನಿಧಿ ಕುಂಭ ಏನ್ ಹಾಕಿರ್ತೇವೋ ಶಕ್ತಿ ರೂಪವಾಗಿರ್ತದೆ. ಈಗ ನಮ್ಮ ಸ್ಥಳ ಪುರಾಣದಲ್ಲಿ ಅಮ್ಮನವ್ರು ಏನಿದ್ದಾರೋ ಆ ಮೂರ್ತಿಗೆ ನಾವು ನಮ್ಮ ತಾತವ್ರು ತೋರಿಸ್ಕೊಂಡಂಗೆ ಏನ್ ಅಭಿಷೇಕ ಮಾಡಾದ್ಮೇಲೆ ಆ ನೀರನ್ನ ನಾವು ಯಾವ ವ್ಯಕ್ತಿಗಳ ಮೇಲೆ ಹಾಕ್ತಿವೋ ಅವ್ರಿಗೆ ಏನು ಸಮಸ್ಯೆ ಇದೆಯೋ ಆ ಸಮಸ್ಯೆ ಬಗೆಹರಿತದೆ.
ಎಷ್ಟೋ ಜನ ಕನ್ಫ್ಯೂಷನ್ ಇರುತ್ತೆ, ಸಾಲಿಗ್ರಾಮ ಮೊರೆ ನೀರು ಅಂತ ಅಂತಾರೆ.
ಹಾ
ಅದು ಅದ್ರಿಂದ ಏನಾಗತ್ತೆ ಅನ್ನೋದ್ರು ಒಳ್ಳೇದಾಗತ್ತಾ ಕೆಟ್ಟದಾಗತ್ತಾ?
ಹಾ ಸಾಲಿಗ್ರಾಮದ ನೀರ್ ಬಿದ್ರೆ ಸರ್ವ ರೋಗವೂ ನಿವಾರಣೆ. ಹಂಗಂದ್ರೆ ಎಷ್ಟೇ ಅಂತ ಯಾವುದೇ ರೀತಿ ಸಮಸ್ಯೆಗಳಿರ್ಲಿ, ಯಾವುದೇ ರೀತಿ ಕಷ್ಟಗಳಿಂದ ಬಂದಿರ್ಲಿ, ನಾವು ಸಾಲಿಗ್ರಾಮದ ನೀರ್ ಹಾಕಿದಾಗ ಅದರಿಂದ ಅನುಕೂಲ ಆಗ್ತದೆ. ಮತ್ತೆ ಮೂರ್ತಿನೂ ಅಷ್ಟೇ, ಅಮ್ಮನವ್ರ ಮೂರ್ತಿನ ಏನು ನಾವು ಅಭಿಷೇಕ ಮಾಡಿದ ನೀರ್ ಹಾಕ್ತಿವೋ ಅದರಿಂದ ಬಹಳ ರೀತಿ ಆರೋಗ್ಯ ಸಮಸ್ಯೆ ಅನುಕೂಲ ಆಗ್ತದೆ.
ಇನ್ನ ಬೇರೆ ಏನಾದ್ರು ಭಕ್ತಾದಿಗಳು ಕಷ್ಟ ಅಂತ ಬಂದು ಅಮ್ಮನವ್ರು ಬಗೆಹರಿಸಿರೋದು ಯಾವ್ದಾರು ಒಂದು ಉದಾಹರಣೆ?
ಸುಮಾರಿದೆ ಮೇಡಮ್ ಅವರೇ, ಇಷ್ಟು ಅಂತ ಹೇಳೋದಿಕ್ ಬರಲ್ಲ. ಈಗ ನಾವು ಬಂದು ನಮ್ಮ ತಾತ ಮುತ್ತಾತರ ಕಾಲದಿಂದ ಏನ್ ನಡ್ಸ್ಕೊಂಡ್ ಬಂದಿದ್ರು ಅದರಂತೆ ನಾವು ನಡ್ಸ್ಕೊಂಡಿರೋದ್ರಿಂದ ಇಷ್ಟು ಅಂತ ನಾವು ಊಹೆ ಅಂತ ಹೇಳೋದಕ್ಕೆ ಬರಲ್ಲ. ಸುಮಾರು ಆ ರೀತಿ ಕೆಲಸಗಳು ಆಗಿದೆ. ಜಮೀನ್ ವಿಚಾರ ಆಗ್ಬೋದು, ಭೂಮಿ ವಿಚಾರಗಳು ಬಗೆಹರಿದಿರೋದಾಗ್ಬೋದು, ಕೋರ್ಟ್ ಕಚೇರಿ ವಿಚಾರ, ಈಗ ಗಂಡ ಹೆಂಡ್ರು, ಈಗ ಸುಮಾರು ಈಗ ಮೊನ್ನೆ ನಿನ್ನೆ ಒಂದು ಕೇಸ್ ಮಾಡ್ದೋ, 18 ವರ್ಷ ಆಗಿತ್ತ ಹುಡುಗಿನ ಈಚೆ ಕಳಿಸಿ ಗಂಡ ಹೆಂಡ್ರನ್ನ. ಈಗ ಅಮ್ಮನವ್ರ ಹತ್ರ ಬಂದು ಪ್ರಾರ್ಥನೆ ಮಾಡಿ ಅಮ್ಮನವ್ರ ಸೆರಗಿಗೆ ಮೀಸಲು ಕಟ್ತೀವಿ. ಹಂಗಂದ್ರೆ ನಮ್ಮಲ್ಲಿ ಇಲ್ಲಿ ಸಾಲು ಕಟ್ಟಿಸ್ತೀವಿ, ಸಾಲು ಒಲೆ ಧೂಪ ಈ ರೀತಿ ನಡೆಸ್ತೀವಿ. ಆ ರೀತಿ ಹಂಗಂದ್ರೆ ಇದು ನಮ್ಮ ತಾತವ್ರ ಕಾಲದಿಂದ ನಾವು ನಡ್ಸ್ಕೊಂಡ್ ಬಂದಿದ್ದೀವಿ.
ಯಾವ ತರ ನಡೆಯುತ್ತದು?
ಹಂಗಂದ್ರೆ ಒಳ್ಳೇದಕ್ಕೆ ಇಷ್ಟು ಅಂತ ಹಣ, ಕೆಟ್ಟದಕ್ಕೆ ಏನೋ ನರಮಾನವ್ರು ಏನ್ ಮಾಡಿರ್ತಾರೆ, ಕೆಲವರು ವಾಮಾಚಾರಗಳು ಮಾಡಿರ್ತಾರೆ, ಅಂತವ್ರಿಗೆಲ್ಲ ನಾವು ಅಮ್ಮನವ್ರ ಪ್ರಕಾರ ಒಂದ್ ಹರಕೆ ಕಟ್ಟಿಸ್ತೀವಿ. ಇಷ್ಟು ರೂಪಾಯಿ ಇಂಥದಕ್ಕೆ ಇಂತಿಂತದ್ ಇಷ್ಟು ಅಂತ ಇದೆ ನಮ್ ತಾತ ತೋರಿಸ್ಕೊಟ್ಟಂತ, ಅದರ ಹಣ ಕಟ್ಟಿದ್ರೆ ಅದು ಪರಿಹಾರ ಆಗ್ತದೆ.
ಇಲ್ಲೇ ಕಟ್ಟಿಸ್ತೀರಾ?
ಅಮ್ಮನವ್ರ ಸೆರಗಿ ಕಟ್ಟಿಸ್ತೀವಿ, ಮತ್ತೆ ಮೀಸಲಿಡಿಸ್ತೀವಿ.
ಗುರುಗಳು, ಇವಾಗ ಜಮೀನ್ ವಿಚಾರದಲ್ಲಿ ತುಂಬಾ ನರಳ್ತಿರ್ತಾರೆ, ಅಂದ್ರೆ ಸಾಕಷ್ಟು ಕೇಸ್ಗಳಾಗಿ ಅದು ಅದರಿಂದ ತುಂಬಾ ನರಳ್ತಿರ್ತಾರೆ, ಅದು ಬಗೆಹರ್ದಿರಲ್ಲ, ಎಲ್ಲೋದ್ರೂನು ಬಗೆಹರ್ದಿರಲ್ಲ.
ಹೌದು ಹೌದು.
ಇವಾಗ ನಮ್ಗೆ ಅಂದ್ರೆ ಈ ಕ್ಷೇತ್ರಕ್ಕೆ ಬಂದ್ಬಿಟ್ಟು ಭಕ್ತಾದಿಗಳು ಯಾರಿಗಾನ ಒಳ್ಳೇದಾಗಿರೋರಿಗೆ ಒಂದು ಫೋನ್ ಮಾಡಿ ಲೈವ್ ಆಗಿ ಅಪ್ಡೇಟ್ ಕೊಡೋದು ಏನಾದ್ರು ಮಾಡ್ತೀರಾ?
ಹಾ ಹೇಳ್ ಆಗುತ್ತೆ ಮೇಡಮ್.
ಮಾಡಿ.
ಹಲೋ.
ನಮಸ್ತೆ ಗುರುಗಳೇ.
ಹಾ, ನಮಸ್ತೆ ಅಮ್ಮ. ಆಯ್ತಾ ಟಿಫನ್?
ಹಾ, ಆಯ್ತು ಸ್ವಾಮಿ.
ನಿಮ್ದು ಜಮೀನು ವಿಚಾರ ಅದು ಬಗೆಹರಿತೇನಮ್ಮ?
ಇಲ್ಲ ಸ್ವಾಮಿ, ನಾವು ಅಣ್ತಂದಿರ್ ಹಿಂಗೆ ಕೇಸು ಕೋರ್ಟು ಅದು ಇದು ಅಂತ ಇದ್ ಮಾಡ್ಬಿಟ್ರು. ನಾವು ಬೇಜಾರಾಗಿ ಬಿಟ್ಬಿಟ್ಟಿದ್ದೆ ಸ್ವಾಮಿ, ನಮಗ್ ಜಮೀನೇ ಬೇಡ ಅಂತ.
ಹಾ.
ಅದಕ್ಕೆ ಅಮ್ಮ ತಾಯಿ ನಮ್ಮಮ್ಮ ಕ್ಷೇತ್ರಕ್ಕೆ ಮುಳ್ಕಟ್ಟಮ್ಮ ದೇವಿ ಕ್ಷೇತ್ರಕ್ಕೆ ಬಂದು ನಮ್ಮಮ್ಮ ನಮಗ್ ಪರಿಹಾರ ಮಾಡ್ಕೊಟ್ಲು.
ಹಾ. ಹಾ.
ನಮ್ಗೆಲ್ಲ ಒಳ್ಳೇದಾಗೈತೆ ಸ್ವಾಮಿ. ಆ ಅಮ್ಮನಿಂದ ನಾವು ಈಗ ಉಸಿರಾಡ್ತಿದ್ದೀವಿ. ನಮ್ಮ ಆ ಅಮ್ಮನಿಂದ ನಾವ್ ಎಟ್ಗಾದು ಅಂತ ನಾವು ತಿಳ್ಕೊಂಡ್ರೆ ಅದೇ ಅಮ್ಮನೇ ಸ್ವಾಮಿ ಕಾರಣ.
ಹಾ. ಹೌದಾ? ಈಗ ಜಮೀನಲ್ಲಿ ಬೆಳೆ ಎಲ್ಲ ಆಗ್ತಾ ಇದೆ ನಿಮ್ಮಂತ ಆಯ್ತಾ ಕೇಸ್ ಕೋರ್ಟಲ್ಲೆಲ್ಲ?
ಕೋರ್ಟ್ ಕೇಸ್ ಅಂತ ಏನು ತೀರ್ಮಾನ ಆಗಿಲ್ಲ ಸ್ವಾಮಿ. ನಾವು ಈ ಕ್ಷೇತ್ರಕ್ಕೆ ಬಂದ್ಮೇಲೆ ಅಮ್ಮನ ಅನುಗ್ರಹದಿಂದ ಎಲ್ಲ ಅಮ್ಮ ಒಳ್ಳೇದ್ ಮಾಡಿ ನಮ್ಮಂತೆ ಜಮೀನಾಗ ಮಾಡಿದ್ಲ ಅಮ್ಮ.
ಹಾ. ಹಾ. ಹೌದ್ರಾ? ಈಗ ಜಾಗ ನಿಮ್ಮಂತ ಆಗಿದ್ಯಾ?
ನಮ್ಮಂತೆ ಜಾಗ ಆಯ್ತು ಸ್ವಾಮಿ.
ಕೇಳಿಸ್ತಾರಮ್ಮ.
ನಮ್ಮಂತೆ ಜಾಗ ಆಯ್ತು. ನಾವ್ ಇವಾಗ ಬೆಳೆ ಬೆಳಿತಾ ಇದ್ದೀವಿ.
ಹಾ.
ನಮ್ಮಂತೆ ಮಾಡ್ಕೊಟ್ಲಮ್ಮ. ಆ ನಮ್ಮಮ್ಮನಿಗೆ ನಾವು ಎಷ್ಟು ಇದ್ ಹೇಳಿದ್ರು ಸಾಲದು. ನಾವ್ ಆ ಅಮ್ಮನಿಗೆ ನಾವು ನಮಸ್ಕಾರ ಮಾಡಿ ನಾವು ಆ ಅಮ್ಮನಿಂದ ನಾವು ಅನ್ನ ತಿಂತಾ ಇದ್ದೀವಿ. ನಮ್ಗೆ ಒಳ್ಳೇದಾಯ್ತು ಅಂದ್ರೆ ಆ ಅಮ್ಮನೇ ಕಾರಣ.
ಸರಿ ಅಮ್ಮ, ಮತ್ತೆ ಯಾವಾಗಾದ್ರೂ ಒಂದ್ಸಲಿ ದೇವಸ್ಥಾನಕ್ಕೆ ಬನ್ನಿ ಅಮ್ಮ. ಆಯ್ತು.
ತುಂಬಾನೇ ಜಮೀನು ವಿಚಾರದಲ್ಲಿ
ಸಾಕಷ್ಟು ಆ ರೀತಿ ಜಮೀನ್ ವಿಚಾರಗಳು ನಾವು ಕೇಸ್ಗಳನ್ನ ಗೆದ್ದಿದ್ದಾರೆ ಅಮ್ಮನವ್ರು. ಸುಮಾರು ಈಗ ಏನ್ ಅಮ್ಮನವ್ರ ಮೇಲೆ ಏನ್ ಒಡವೆಗಳಿದಾವೋ ಅವೆಲ್ಲ ಈಗ 1 ಎಕರೆ 5 ಎಕರೆಗಳು ಜಮೀನು ಅವ್ರ ತಾತ ಮುತ್ತಾತರ ಕಾಲದಿಂದ ಬಿಟ್ಟೋಗಿರೋಂಥವು.
ಹ್ಮ್. ಹ್ಮ್.
ಈ ರೀತಿ ಬಿಟ್ಟೋಗಿರೋಂತ ಜಾಗಗಳನ್ನ ಒಡ್ಕೊಟ್ಟಿರೋದಕ್ಕೆ ಅಮ್ಮನವ್ರಿಗೆ ನಾವು ಆ ಹರಕೆ ಅಂತ ಕಟ್ಟಿರ್ತಾರೆ.
ಹ್ಮ್.
ಹರಕೆ ಕಟ್ಟಿರೋದಕ್ಕೆ ನಿಮ್ಗೆ ಇಂಥ ಹರಕೆ ಅಮ್ಮ ನಮ್ಮ ಜಮೀನು ಒಡಕೊಟ್ಟಾದ್ಮೇಲೆ ಒಡವೆಗಳನ್ನ ಕೊಡಿಸೋ ಪದ್ಧತಿ ನಡೆದಿದೆ.
ಸುಮಾರು ಭಕ್ತರೇ ಬಂದು ಸ್ವತಃ ಅವರೇ ಹಾಕಿರುವಂತದ್ದು.
ಸುಮಾರು ಜನ ನಡೆದಿದೆ ಮೇಡಮ್. ಅದಕ್ಕೆ ಸಾಕ್ಷಿನೂ ನಮ್ಮ ಹತ್ರ ಇದೆ ಸುಮಾರು.
ಹಾ.
ಎಲ್ಲ ಈಗ ಒಡವೆ ಕೊಡ್ಸಿರುವಂತವ್ರ ಊರ ಹೆಸರು ಮತ್ತೆ ಅವರ ಬಿಲ್ಲು ಎಷ್ಟಾಗಿದೆ ಏನು ಎತ್ತ ಅನ್ನೋದು ಈ ವಿಚಾರದಂತೆ ಸುಮಾರು ಇದೆ ನಮ್ಮ ಹತ್ರ ದಾಖಲೆ ಇದೆ.
ಹಾ. ಮತ್ತೆ ಇಲ್ಲಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ತಡೆ ಹೊಡೆಯೋದಿದೆ.
ಕೆಲವರು ವಾರದ ದಿವಸ ಹೊಡೆಯುವಂತದ್ದು, ಈ ಬುಧವಾರ ಆ ತರ ಎಲ್ಲ ಕೆಲವು ಬೇರೆ ಬೇರೆ ದಿವಸದಲ್ಲೆಲ್ಲ ಹೊಡಿತಾರೆ.
ಹ್ಮ್.
ನಮ್ಮಲ್ಲಿ ಆ ರೀತಿ ಇಲ್ಲ.
ಹಾ.
ನಾವು ಅಮಾವಾಸ್ಯೆ ಪೌರ್ಣಮಿಲಿ ಅಂದ್ರೆ ಅಮ್ಮನವರು ನಮ್ಮಲ್ಲಿ ಚೌಡಿ ವಿಶೇಷತೆ.
ಹ್ಮ್.
ನಮ್ಮ ಅಂದ್ರೆ ಸುಮಾರು ವರ್ಷದ ಈಗ 9 ತಲೆಮಾರಿಂದ ನಮ್ಮಲ್ಲಿ ಚೌಡಿ ಪೂಜೆ ಅಂತ ನಾವು ನಡ್ಸ್ಕೊಂಡ್ ಬಂದಿದ್ದೀವಿ.
ಹ್ಮ್.
ಈ ಚೌಡಿ ಪೂಜೆ ಅಂದ್ರೆ ಯಾರು ಸಾಲ ಎತ್ತಿರುವಂತದ್ದು, ಈ ಹಣ ಕಟ್ಟಿರುವಂತದ್ದು, ಕೆಲವರು ರತ್ಕೈ ಮಾಡಿ ತಟ್ಬಿಟ್ಟಿರ್ತಾರೆ, ಕೆಲವರಿಗೆ ಮಾಟ ಮಂತ್ರ ಈ ಕೋರ್ಟ್ ವಿಚಾರಗಳಲ್ಲಿ ಇವೆಲ್ಲ ತೊಂದರೆ ಆಗಿರುವಂತವ್ರಿಗೆ, ಈ ಜಮೀನ್ ವಿಚಾರಗಳಲ್ಲಿ ತೊಂದರೆ ಆಗಿರುವಂತವ್ರಿಗೆ ನಾವು ಅಮ್ಮನವ್ರಿಗೆ ಗಂಡ ಹೆಂಡರ ಸಮಸ್ಯೆಗಳಿಗೆ ಈ ರೀತಿ ಸಮಸ್ಯೆಗಳಿಗೆ ನಾವಲ್ಲಿ ಹೊಲದ ಹತ್ರ ಹಂಗಂದ್ರೆ ನಮ್ಮ ಹೊಲದಲ್ಲಿ ಅಮ್ಮನವರು ಒಂದು ಒಡವಟ್ಟಿನ ಗಿಡದ ರೂಪದಲ್ಲಿ ಇದ್ದಾರೆ.
ಹ್ಮ್.
ಒಂದು ಮರ ಆಗಿದೆ. ಆ ಒಡವಟ್ಟಿನ ಗಿಡದ ಮರದ ರೂಪದಲ್ಲಿರುವಂತ ಅಮ್ಮನವ್ರಿಗೆ ನಾವಲ್ಲಿ ಸುಮಾರು ಆ ಗಿಡದ ಹತ್ರ ಕರ್ಕೊಂಡೋಗಿ ಅಮ್ಮನವ್ರನ್ನ ಇಟ್ಟು ನಾವು ಈ ಚೌಡಿ ಅನ್ನಂತ ದೇವಿನ ಇಟ್ಟು ವಿಗ್ರಹಗಳನ್ನ ಏನ್ ಇಟ್ಟು ಅಲ್ಲಿ ನಾವು ಒಂದು ಪೂಜೆ ಹಾಕ್ತಿವಿ. ಆ ಪೂಜೆ ಹಾಕೋದ್ರಿಂದ ಯಾವುದೇ ರೀತಿಯ ಸಮಸ್ಯೆಗಳಿದ್ರು ಕೆಲವರಿಗೆ ಬಗೆಹರಿತದೆ. ನಾವು ಅಮಾವಾಸ್ಯೆ ಪೂರ್ಣಿಮೆಯಲ್ಲಿ ಕಟ್ಟೊಡೆಯುವಂಥದ್ದು. ಕೆಲವರು ವಾರ ದಿವಸದಲ್ಲೆಲ್ಲ ಹೊಡಿತಾರೆ, ನಾವು ಆ ರೀತಿ ಹೊಡೆದಿಕ್ ಬರಲ್ಲ. ನಮ್ಮ ತಾತ ಮುತ್ತಾತರ ಕಾಲದಿಂದ ನಾವು ಅಮಾವಾಸ್ಯೆ ಪೌರ್ಣಮಿಗೆ ವಿಶೇಷವಾಗಿ ಇಟ್ಕೊಂಡು ನಾವು ನಡ್ಸ್ಕೊಂಡ್ ಬಂದಿದ್ದೀವಿ.
ಅಂದ್ರೆ ಅವಾಗ ನಡ್ಸಿದ್ನ ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀರಾ?
ಕಂಟಿನ್ಯೂ ನಡ್ಸ್ಕೊಂಡ್ ಬಂದಿದ್ದೀವಿ.
ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ತಡೆ ಇರುತ್ತೆ.
ಹೌದು, ಅಮಾವಾಸ್ಯೆ ಪೌರ್ಣಮಿ ದಿವಸ ನಾವು ತಡೆ, ಚೌಡಿ ತಡೆ ಅಂತಾನೆ ಹೊಡಿತೀವಿ.
ಮತ್ತೆ ಇಲ್ಲಿಗೆ ಬರ್ಬೇಕು ಅಂದ್ರೆ ಯಾವ ಮುಖಾಂತರ ಬರ್ಬೇಕು?
ನಮ್ಮಲ್ಲಿ ಈಗ ನಮ್ದು ಬಂದು ಮಧುರೆ ಶನಿಮಹಾತ್ಮ ದೇವಸ್ಥಾನದ ಹತ್ರ ಇಂದ ಅರ್ಧ ಕಿಲೋಮೀಟರ್ ಆಗ್ತದೆ. ನೀವು ಬೆಂಗಳೂರಿಂದ ಬರುವಂತವ್ರು ನೆಲಮಂಗಲ ಬಂದು ನೆಲಮಂಗಲದಿಂದ ದೊಡ್ಡಬಳ್ಳಾಪುರ ಬಸ್ ಹತ್ರ ಚಿಕ್ಕ ಮಧುರೆ ಹತ್ರ ಇಳಿದು ಮಾರಸಂದ್ರ ಅಂತ ಕೇಳ್ಕೊಂಬಂದ್ರೆ ದೇವಿ ದೇವಸ್ಥಾನ ಸಿಗ್ತದೆ. ಇಲ್ಲ ದೊಡ್ಡಬಳ್ಳಾಪುರದಿಂದ ಬರುವಂತವ್ರು ದೊಡ್ಡಬಳ್ಳಾಪುರದಿಂದ ನೆಲಮಂಗಲ ಬಸ್ ಹತ್ತಿದ್ರೆ ಚಿಕ್ಕ ಮಧುರೆ ಶನಿಮಹಾತ್ಮ ದೇವಸ್ಥಾನ ಹತ್ರ ಇಳಿದು ಮಾರಸಂದ್ರಕ್ಕೆ ಬಂದ್ರೆ ಅರ್ಧ ಕಿಲೋಮೀಟರ್ ಆಗ್ತದೆ, ಬರ್ಬೋದು.
ವಿಶೇಷ ದಿನಗಳು
ನಮ್ಮಲ್ಲಿ ಶುಕ್ರವಾರ, ಮಂಗಳವಾರ ಅಮಾವಾಸ್ಯೆ ಪೌರ್ಣಮಿ ವಿಶೇಷತೆ. ಭಾನುವಾರ ಇರ್ತದೆ. ಅಮ್ಮ ಅಂದ್ರೆ ಭಾನುವಾರ ವಿಳೆದೆಲೆ ಶಾಸ್ತ್ರ ಇರ್ತದೆ, ವಿಳೆದೆಲೆ ಶಾಸ್ತ್ರ ಹೇಳ್ತೀವಿ.
ವೀಳ್ಯದೆಲೆ ಶಾಸ್ತ್ರ ಯಾವ ತರ, ಯಾವ ದಿನಗಳು? ಭಾನುವಾರ ಮಾತ್ರ?
ಹಂಗಂದ್ರೆ ಇದು ನಮಗೆ ಚಿತ್ರಲಿಂಗೇಶ್ವರ ಅಂತ ದೇವರು. ಆ ಚಿತ್ರಲಿಂಗೇಶ್ವರನ ಉಡನಿಟ್ಕೊಂಡು ನಾವು ಅವತ್ತಿನ ಕಾಲದಿಂದ ಸೋಮವಾರ ಭಾನುವಾರ 2 ದಿವಸ ನಡೆಸ್ತೀವಿ. ಅದಕ್ಕೆ ಸುಮಾರು ಜನ ಬರ್ತಾರೆ.
ಕವಡೆ ಶಾಸ್ತ್ರ ಆಗುತ್ತೆ.
ಇದು ನಾವು ಮಂಗಳವಾರ ಶುಕ್ರವಾರ ಹೇಳ್ತೀವಿ.
ಇಷ್ಟೆಲ್ಲ ಮಾಹಿತಿ ನೀಡಿದ್ ಧನ್ಯವಾದ.
ಬಾ ಪರವಾಂಗಿ ಬಾರೇ.